ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ತಿಳಿಸಿದಂತೆ ಈಗ ನಿಮಗೆ ಪ್ರತಿಯೊಬ್ಬ ಜಾತಕರಿಗೂ ಯಾವ್ಯಾವ ರೀತಿಯ ರಾಜಯೋಗಗಳು ಪ್ರಾಪ್ತಿಯಾಗಬಹುದು ಎಂಬ ವಿಚಾರವನ್ನು ಮನದಟ್ಟು ಮಾಡಲು ಪ್ರಯತ್ನಿಸುತ್ತೇನೆ. ಮೊದಲಿಗೆ ಸುನಪಯೋಗ ಎಂಬ ಯೋಗ ಏನೆಂದರೆ, ಜಾತಕರದ್ದು ಯಾವುದೇ ರಾಶಿಯಾಗಿರಲಿ, ಆ ರಾಶಿ ಇರುವ ಕಡೆ ಚಂದ್ರನು ಸ್ಥಿತನಾಗಿರುತ್ತಾನೆ. ಉದಾಹರಣೆಗೆ ವೃಷಭ ರಾಶಿ ಎಂದಾದಲ್ಲಿ ಚಂದ್ರ ವೃಷಭದಲ್ಲಿಯೇ ಇರುತ್ತಾನೆ. ಈ ಸುನಪಯೋಗ ಯಾವ ರೀತಿಯಾಗಿ ಜಾತಕರಿಗೆ ಬರುತ್ತದೆ ಎಂದರೆ, ಚಂದ್ರನಿಂದ ಎರಡನೇ ರಾಶಿ ಯಾವುದಿರುತ್ತದೋ ಅಲ್ಲಿ ಸೂರ್ಯನೊಬ್ಬನನ್ನು ಹೊರತುಪಡಿಸಿ ಬೇರೆ ಯಾವುದೇ ಗ್ರಹವಿದ್ದರೂ ಅದು ಸುನಪ ರಾಜಯೋಗವನ್ನು ಕೊಡುತ್ತದೆ. ಈ ಒಂದು ಸುನಪ ಯೋಗ ಇರುವಂತಹ ಜಾತಕನು ನೋಡಲು ಆಕರ್ಷಕವಾಗಿದ್ದು ಉತ್ತಮವಾದಂತಹ ಮಾತುಗಾರಿಕೆ, ವಿನಯ ವಿಧೇಯತೆ ಹಾಗೂ ಮುಂದೆ ಜೀವನದಲ್ಲಿ ಉತ್ತಮವಾದಂತಹ ಧನಾರ್ಜನೆಯನ್ನು ಮಾಡುತ್ತಾನೆ. ತಾನು ತನ್ನ ಸ್ವಂತ ಪ್ರಯತ್ನದಿಂದಲೇ ಜೀವನದಲ್ಲಿ ಏಳ್ಗೆ, ಅಭಿವೃದ್ಧಿ ಹಾಗೂ ಪ್ರಗತಿಯನ್ನು ಸಾಧಿಸುವಂತಹ ಉತ್ತಮ ಯೋಗ ಸುನಪಯೋಗ. ಯಾರಿಗೇ ಆಗಲಿ ಅವರಿರುವ ರಾಶಿಯಿಂದ ಎರಡನೇ ಮನೆಯಲ್ಲಿ ಸೂರ್ಯನನ್ನು ಹೊರತುಪಡಿಸಿ ಬೇರೆ ಯಾವುದೇ ಗ್ರಹ ಇದ್ದಲ್ಲಿ ಆ ಒಂದು ಸುನಪಯೋಗ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿಯಾಗಿ ಜಾತಕರ ಜಾತಕದಲ್ಲಿ ಚಂದ್ರನಿಂದ ಹನ್ನೆರಡನೇ ಮನೆ, ಈ ಒಂದು ಹನ್ನೆರಡನೇ ಮನೆಯಲ್ಲಿ ರವಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಗ್ರಹಗಳಿದ್ದರೂ ಸಹಿತ ಅನಪಯೋಗ ಎಂಬ ರಾಜಯೋಗವು ಜಾತಕರಿಗೆ ಪ್ರಾಪ್ತವಾಗುತ್ತದೆ. ಉದಾಹರಣೆಗೆ ಚಂದ್ರನಿಂದ ಎರಡನೇ ಮನೆಯಲ್ಲಿ ರವಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಗ್ರಹವಿದ್ದರೂ ಅದು ಸುನಪ ರಾಜಯೋಗ. ಹಾಗೆಯೇ ಚಂದ್ರನಿಂದ ಹನ್ನೆರಡನೇ ಮನೆಯಲ್ಲಿ ಸೂರ್ಯನನ್ನು ಹೊರತುಪಡಿಸಿ ಬೇರೆ ಯಾವುದೇ ಗ್ರಹವಿದ್ದರೂ ಅದು ಅನಪಯೋಗ. ಯಾರಾದರೂ ಜಾತಕರಿಗೆ ಅನಪಯೋಗ ಹಾಗೂ ಸುನಪಯೋಗ ಎರಡೂ ರಾಜಯೋಗಗಳು ಇದ್ದಲ್ಲಿ ಅದನ್ನು ದುರ್ಧರ ಯೋಗವೆಂದು ಕರೆಯುತ್ತೇವೆ. ಆ ಒಂದು ದುರ್ಧರ ಯೋಗಕ್ಕೆ ಗಜಕೇಸರಿ ಯೋಗ ಹಾಗೂ ಪಂಚಮಹಾಪುರುಷ ಯೋಗಗಳ ಸತ್ಫಲಗಳು, ಶುಭ ಮಂಗಳ ಶ್ರೇಯಸ್ಕರ ಫಲಗಳು ಏನು ಪ್ರಾಪ್ತವಾಗುತ್ತದೋ ಈ ಒಂದು ಅನಪ ಸುನಪ ಹಾಗೂ ದುರ್ಧರ ಯೋಗವಿದ್ದಲ್ಲಿ ಆ ಜಾತಕರಿಗೆ ಆ ಎಲ್ಲ ಒಂದು ರಾಜಯೋಗಗಳು ಲಭ್ಯವಾಗುತ್ತದೆ. ಉದಾಹರಣೆಯಾಗಿ ನಿಮಗೆ ಖ್ಯಾತ ಕಲಾವಿದೆ ನಟಿ ಐಶ್ವರ್ಯ ರೈಯವರ ಜಾತಕವನ್ನು ಉದಾಹರಣೆಯನ್ನಾಗಿ ಕೊಡುತ್ತೇನೆ. ಕಲಾವಿದೆ ನಟಿ ಐಶ್ವರ್ಯ RAI ಅವರದ್ದಾಗಿದೆ. ಒಂದನೇ ತಾರೀಕು ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬೆಳಗಿನ ಜಾವ ಏಳು ಇಪ್ಪತ್ತಕ್ಕೆ ಮಂಗಳೂರಿನಲ್ಲಿ ಐಶ್ವರ್ಯ ರೈರವರ ಜನನ. ಐಶ್ವರ್ಯ ರೈಯವರದು ತುಲಾ ಲಗ್ನ, ಧನುರ್ರಾಶಿಯ ಜಾತಕ. ಚಂದ್ರ ಸ್ಥಿತನಾಗಿರುವುದು ಪೂರ್ವಾಷಾಢ ನಕ್ಷತ್ರದಲ್ಲಿ. ಶುಕ್ರನ ಪೂರ್ವಾಷಾಢ ನಕ್ಷತ್ರ ಚಂದ್ರ ಸ್ಥಿತನಾಗಿದ್ದು, ಯಾವಾಗ ಚಂದ್ರನಿಂದ ಎರಡನೇ ಮನೆಗೆ ಗುರು ಸ್ಥಿತನಾಗಿದ್ದಾನೋ ಅವರಿಗೆ ಈ ಸುನಪಯೋಗ ಪ್ರಾಪ್ತವಾಯಿತು. ಹಾಗೆಯೇ ಚಂದ್ರನಿಂದ ಹನ್ನೆರಡನೇ ಮನೆಯಲ್ಲಿ ಬುಧನು ಇರುವುದರಿಂದ ಅನಪಯೋಗವು ಪ್ರಾಪ್ತಿಯಾಯಿತು. ಯಾವಾಗ ಅನಪ ಹಾಗೂ ಸುನಪ ಎರಡೂ ರಾಜಯೋಗಗಳು ಪ್ರಾಪ್ತವಾಯಿತೋ ದುರ್ಧರ ಯೋಗವು ಐಶ್ವರ್ಯರವರಿಗೆ ಲಭಿಸಿತು. ಹೀಗಾಗಿ ಶುಕ್ರನ ನಕ್ಷತ್ರದಲ್ಲೇ ಚಂದ್ರನಿದ್ದು ಜೊತೆಗೆ ಶುಕ್ರ ಯುತಿಯೂ ಇದ್ದು ಶನಿಯ ಸಪ್ತಮ ದೃಷ್ಟಿಯು ರಾಶಿಯ ಮೇಲಿದ್ದು ಈ ಒಂದು ರಾಶಿಯ ಅಧಿಪತಿಯಾದಂತಹ ಗುರುವು ಮಕರ ರಾಶಿಯಲ್ಲಿ ಸ್ಥಿತನಾಗಿದ್ದು ಕುಜನು ಸ್ವಕ್ಷೇತ್ರವಾದಂತಹ ಮೇಷದಲ್ಲಿ ಇರುವುದರಿಂದ ಸುನಪಯೋಗ, ಅನಪಯೋಗ ಹಾಗೂ ದುರ್ಧರ ಯೋಗದ ಎಲ್ಲ ರಾಜಯೋಗ ರಾಜಯೋಗಗಳು ಸಹಿತ ಐಶ್ವರ್ಯ ರಾಯವರಿಗೆ ಪ್ರಾಪ್ತವಾಯಿತು. ಸಾಮಾನ್ಯ ಬಡ ಮಧ್ಯಮ ವರ್ಗದಲ್ಲಿ ಜನಿಸಿದಂತಹ ಐಶ್ವರ್ಯ ರಾಯರವರು ವಿಶ್ವಸುಂದರಿಯಾಗಿ, ನಂತರ ಮಾಡೆಲ್ ಆಗಿ, ನಂತರ ಚಲನಚಿತ್ರಗಳಲ್ಲಿ ಅಭಿನಯಿಸಿ ಎಲ್ಲ ರೀತಿಯ ಯಶಸ್ಸನ್ನು, ಕೀರ್ತಿ ಪ್ರಸಿದ್ಧಿಯನ್ನು, ಅಪಾರವಾದಂತಹ ಹಣ ಸಂಪಾದನೆ ಮಾಡಿರುವುದು ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ ಆಗಿದೆ.
ಈ ಸಂಚಿಕೆಯಲ್ಲಿ ಅನಪಯೋಗ, ಸುನಪಯೋಗ ಹಾಗೂ ದುರ್ಧರ ಯೋಗದ ವಿಚಾರಗಳನ್ನು ತಿಳಿದುಕೊಂಡಿರಿ. ಮುಂದಿನ ಸಂಚಿಕೆಯಲ್ಲಿ ವೇಸಿಯೋಗ, ವಾಸಿಯೋಗ ಹಾಗೂ ಉಭಯಾಚಾರಿ ಯೋಗಗಳನ್ನು ಕುರಿತಾಗಿ ತಿಳಿಸಿಕೊಡುತ್ತೇನೆ. ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಧನ್ಯವಾದಗಳು.